ಕೋಗಿಲೆ ಕೂಗಿದೆ ಯಾಕಂತೀಯ?
ಗೈಸ್, ನೋಡಿ ಗೈಸ್, ದಿಂಬಿಡ್ಕೊಂಡು ಹೆಂಗ್ ಓಡಾಡ್ತಾ ಇದೆ ಬಾರ್ಬಿ. ಏನಕ್ಕೆ ಬಾರ್ಬಿ ದಿಂಬಿಡ್ಕೊಂಡು ಓಡಾಡ್ತಾ ಇರೋದಮ್ಮ?
ಅದ್ರಲ್ಲೇ ಮಲ್ಕೊಳ್ಳೋಕೆ ಮೇಲೆಟ್ಟು.
ಗೈಸ್, ಆವರಣಿ ಈ ಸೈಡ್ ಹೋಗ್ತಾ ಇದೆ ನೋಡಿ, ಇಲ್ಲಿದೆ ಪರ್ಕೆ ಹತ್ರ. ಅದು ಮರಿ ಹತ್ರ ಇದ್ರೆ ತೊಂದರೆ ಮಾಡ ಅಮ್ಮ, ಟಚ್ ಮಾಡಬಾರ್ದಮ್ಮ. ಹ್ಞೂ, ಸಾಕ್ಬಿಡಿ, ಬಿಟ್ಟೋಯ್ತು. ಗೈಸ್, ನೋಡಿ ಗೈಸ್, ಇಲ್ಲಿದ್ದ ನಮ್ಮ ಜಾಕಿ ನಾಯಿ ಇತ್ತಲ್ವಾ, ಸೊ ಅದು ಏಳು ಮರಿನ ಹಾಕಿತ್ತು ನೋಡಿ. ಕಂಡ್ಬಿಟ್ಟಿದ್ದಾನೆ, ಸ್ವಲ್ಪ ಲೈಟಾಗಿ ಕಂಡ್ಬಿಟ್ಟಿದೆ. ಓಹ್, ನಮ್ ಧನ್ಯ ಸ್ಟೈಲ್ ಆಗಿ ಬಂದು ಸುಸ್ತಾಗಿ ಕೂತಿದ್ದಾರೆ.
ಊಟ ಮಾಡಿ ಸ್ವಲ್ಪ ಜಾಸ್ತಿ ಆಯ್ತಾ, ಅದಕ್ಕೆ ಬಂದು ಕೂತ್ಕೊಂಡಿದ್ದೀನಿ ಅಷ್ಟೇ.
Hello guys, welcome back to Sannu Munnu YouTube channel. Guys, ಅಂತೂ ಇಂತೂ ಒನ್ ಮಂತ್ ಆಯಿತು. ಸೊ ಅದಕ್ಕೋಸ್ಕರ ಸಣ್ಣ ಮನೆಗೆ ಮತ್ತೆ ಬಂದ್ವಿ. ಮತ್ತೆ ಸಣ್ಣ ಸ್ವಲ್ಪ ಕಾಲೇಜ್ ಹತ್ರ ಹೋಗಿ ಸರ್ಟಿಫಿಕೇಟ್ ಇಸ್ಕೊಂಡು ಬರಬೇಕಾಗಿತ್ತು. ಸೊ ಅದಕ್ಕೆ ಊರಿಗೆ ಬಂದ್ವಿ. ಫುಲ್ಲು ಬಂದು ಟಯರ್ಡ್ ಆಗಿದ್ವಿ ಗೈಸ್. ಏನಕ್ಕೆ ಅಂದರೆ ನಿನ್ನೆ ಟ್ರೈನಲ್ಲಿ ತುಂಬಾ ರಶ್ ಇತ್ತು. ಸೊ ನಾವು ಎದ್ದಿದ್ದೆ ಇವಾಗ ಬೆಳಗ್ಗೆ ಮಾರ್ನಿಂಗ್ ಬಂದ್ವಿ, ಮಧ್ಯಾಹ್ನ ಆಗಿದೆ ಇವಾಗ. ಜಸ್ಟ್ ಊಟ ಮಾಡಿ ಹೊರಗೆ ಬಂದ್ವಿ ಅಷ್ಟೇ. ಎಲ್ಲರೂ ಹೊರಗಡೆ ಕೂತಿದ್ದೀವಿ. ಯಾರ್ಯಾರು ಬಂದಿದ್ದೀವಿ ಮತ್ತೆ ಮನೆಗೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸಣ್ಣ ಮನೆಯಲ್ಲಿ ಯಾರ್ಯಾರು ಇದ್ದಾರೆ, ಏನೇನು ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ ಗೈಸ್. ಸಣ್ಣ ನೋಡಿ ಗೈಸ್, ಫೋನ್ ಯೂಸ್ ಮಾಡ್ಕೊಂಡು ಕೂತಿದ್ದಾರೆ. ಏನೇ ಪಾಪ, ಫುಲ್ಲು ಟ್ರೈನಲ್ಲಿ ಫುಲ್ಲು ರಶ್ ಇತ್ತು.
ಹಾಯ್ ಎಲ್ರಿಗೂ.
ಫುಲ್ಲು ಟಯರ್ಡ್ ಆಗಿದ್ದೀವಿ.
ಹಾ, ನಿದ್ದೆ ಮಾಡಿ ಎದ್ದು ಫೇಸ್ ವಾಶ್ ಮಾಡಿ ಇವಾಗ ತಾನೇ ಊಟ ಮಾಡಿ ಆಯ್ತು guys.
ಮಗ, ಏನೋ ಮಾಡ್ತಾ ಇದೀಯಾ? ಗೈಸ್, ಬಾರ್ಬಿ ಜೊತೆ ಮಾತಾಡ್ತಾ ಇದ್ದಾನೆ ಗೈಸ್. ಇವಾಗ ತಾನೇ ನಿದ್ದೆ ಮಾಡಿ ಎಲ್ಲಾರು ಊಟ ಮಾಡಿ ಬಂದಿದೀವಿ. ಮಗ, ಹಾಯ್ ಮಾಡೋ. ಬನ್ನಿ ಗೈಸ್, ಇನ್ನು ಯಾರ್ಯಾರು ಇದ್ದಾರೆ ಈ ಮನೆಯಲ್ಲಿ ನೋಡೋಣ, ಏನ್ ಮಾಡ್ತಿದ್ದಾರೆ. ಸಣ್ಣ, ಬನ್ನಿ ನನ್ನ ಜೊತೆ. ರೂಮಲ್ಲಿ ನೋಡಿ, ಯಾರು ಇಲ್ಲ. ಅಮ್ಮ ನೋಡಿ ಇಲ್ಲಿದ್ದಾರೆ. ಅಮ್ಮ, ಏನ್ ಮಾಡ್ತಾ ಇದ್ದೀರಾ?
ಊಟ ಮಾಡಿ ಪಾತ್ರೆ ತೊಳೆದು ಆಯ್ತು ಇವಾಗ.
ಗಾಯ್ಸ್, ಅಡಿಗೆ ಎಲ್ಲ ರೆಡಿ ಮಾಡಿದ್ರು. ಅಮ್ಮನೂ ಊಟ ಮಾಡಿದ್ರು ನಮ್ಮ ಜೊತೆನೆ. ಫುಲ್ಲು ಗಲೀಜಾಗಿದೆ ಇವಾಗ ಎಲ್ಲ. ಪಾಪ ಕ್ಲೀನ್ ಕೂಡ ಮಾಡ್ಬೇಕು ಅವರೇ. ಅಮ್ಮ ಫುಲ್ಲು ಟಯರ್ಡ್ ಆಗೋಯ್ತಾರೆ ನಾವು ಬಂದ್ರೆ. ನಾವು ಬಂದಿಲ್ಲ ಅಂದ್ರೂ ಅವ್ರ ಪಾಡಿಗೆ ಅವ್ರ ಅಡಿಗೆ ಮನೇಲಿ ಕೆಲಸ ಮಾಡ್ತಾನೆ ಇರ್ತಾರೆ ಅಲ್ವಾ ಸಣ್ಣ?
ಹ್ಞೂ, ಅಡಿಗೆ ಕೊನೆಯಲ್ಲೇ ಇರ್ತಾರೆ ನೀ.
ಓಹ್, ನಮ್ ಧನ್ಯ ಸ್ಟೈಲ್ ಆಗಿ ಬಂದು ಸುಸ್ತಾಗಿ ಕೂತಿದ್ದಾರೆ.
ಊಟ ಮಾಡಿ ಸ್ವಲ್ಪ ಜಾಸ್ತಿ ಆಯ್ತಾ, ಅದಕ್ಕೆ ಬಂದು ಕೂತ್ಕೊಂಡಿದ್ದೀನಿ ಅಷ್ಟೇ.
ಗೈಸ್, ಧನ್ಯ ಕೂಡ ನಮ್ಮ ಜೊತೆನೆ ಬ್ಯಾಂಗ್ಳೂರಲ್ಲಿ ಇದ್ರು. ಸೊ ಅವ್ರನ್ನು ಕರ್ಕೊಂಡು ಬಂದ್ವಿ. ಅವರು ಫುಲ್ಲು ಟಯರ್ಡ್ ಆಗಿದ್ರು. ಜಸ್ಟ್ ಇವಾಗ ಊಟ ಮಾಡಿ ಸುಸ್ತಾಗಿ ಕೂತಿದ್ದಾರೆ. ಮತ್ತೆ ರೆಸ್ಟ್ ಮಾಡಿ ಮತ್ತೆ ಊಟ ಮಾಡಿ, ಆಯ್ತಾ?
ಆಗಲ್ಲ.
ಯಾಕಮ್ಮ? ಐಸ್, ಇದ್ರ ಜೊತೆಗೆ ನಮ್ಮ ಮನೆಗೆ ಒಬ್ರು Guest ಬಂದಿದ್ದಾರೆ. ಯಾರು Guest ಅಂತ ತೋರಿಸ್ತೀನಿ. ಒಬ್ರಲ್ಲ, ಮೂರ್ ಜನ ಬಂದಿದ್ದಾರೆ. ಮೂರ್ ಜನನು ಪಾಪ ಇನ್ನೂ ಪ್ರಪಂಚದ ಲೋಕನೇ ನೋಡಿಲ್ಲ. ಸೊ ಬನ್ನಿ, ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸರ್, ಕರ್ಕೊಂಡು ಹೋಗೋಣ.
ಹಾ.
ತೆಗ್ದ್ಬಿಡ್ಲಾ?
ಗೈಸ್, ಬನ್ನಿ ಗೈಸ್, ನೋಡೋಣ.
ಬಿಟ್ಬಿಡಿ.
ಏನ್ ಮಾಡ್ತಿದ್ದಾರೆ?
ಬಾರ್ಬಿನ ತೋರಿಸಿ, ಮೇನ್ ಏನ್ ಮಾಡ್ತೀರಾ ಅಂತ.
ಸ್ಪೆಷಲ್.
ಹಾ, ಓಡು.
ಗೈಸ್, ನೋಡಿ ಗೈಸ್, ದಿಂಬಿಡ್ಕೊಂಡು ಹೆಂಗ್ ಓಡಾಡ್ತಾ ಇದೆ ಬಾರ್ಬಿ.
ಬಲ.
ಏನಕ್ಕೆ ಬಾರ್ಬಿ ದಿಂಬಿಡ್ಕೊಂಡು ಓಡಾಡ್ತಾ ಇರೋದಮ್ಮ?
ಅದ್ರಲ್ಲೇ ಮಲ್ಕೊಳ್ಳೋಕೆ ಮೇಲೆಟ್ಟು.
ಬಾರ್ಬಿ, ಬಾರ್ಬಿ, ಓಯ್ ಬಾರ್ಬಿ, ಹಾಯ್ ಮಾಡಿಲಿ. ಹಾ, ಹಾಯ್ ಮಾಡಿದ್ಲು, ನೋಡಿದ್ಲು. ಹಾ, ಬನ್ನಿ, ಮೂರ್ ಜನ ಗೆಸ್ಟ್ನ ತೋರ್ಸೋಣ. ಮಗ, ತೋರ್ಸ್ ಬಾರ.
ಬನ್ನಿ.
ಬನ್ನಿ ಅಂದ ನಡಿಮ್ಮ.
ಅಣ್ಣ, ಅಣ್ಣ ತೋರಿಸ್ತಾರೆ.
ಬನ್ನಿ ಅಮ್ಮ, ನೀವು ತೋರಿಸಿ. ಮೂರ್ ಜನ ಗೆಸ್ಟ್ ನಿಮ್ಮ ಮನೆಗೆ ಬಂದಿದಾರಲ್ಲ.
ತೋರಿಸ್ತಾರಲ್ಲ.
ಗೈಸ್, ನೋಡಿ ಗೈಸ್, ಇಲ್ಲಿದ್ದ ನಮ್ಮ ಜಾಕಿ ನಾಯಿ ಇತ್ತಲ್ವಾ, ಸೊ ಅದು ಏಳು ಮರಿನ ಹಾಕಿತ್ತು. ಸೊ ಅದರಲ್ಲಿ ಮೂರು ಮರಿ ಉಳಿದಿದ್ದಾರೆ.
ಏನ್ ಮುಟ್ಟಲ್ಲಮ್ಮ, ಹೋಗು ಹೋಗು, ಹೊಡಿಕು.
ಮೂರು ಮರಿ ಒಳಗಡೆ ನಿದ್ದೆ ಮಾಡ್ತಿದ್ದೆ ನೋಡಿ, ಇದ್ರದೇ ಮರಿ. ಏಯ್, ಒಂದ್ ಮರಿನಾದ್ರೂ ತಗೊಂಬನ್ನಿ. ಅಮ್ಮ ಅಮ್ಮ ಬಿಡ್ತಾರೆ ಬಿಡು, ಅಮ್ಮಂಗೆ ಏನು ಮಾಡಲ್ಲ. ಗೈಸ್, ಅವ್ನು ಭಯ ಪಡ್ತಾ ಇದ್ದಾನೆ, ಅಮ್ಮ ಬಂದು ಏನಾದ್ರು ಮಾಡ್ಬಿಡ್ತದೆ ಅಂತ. ಅದು ಎಣಿಸ್ಕೊಂಡು ಹೋಯ್ತೈತೆ. ಒಂದು, ಎರಡು, ಮೂರು ಎಣಿಸ್ತು. ಮೂರು ಜನ ಇದ್ದಾರೆ. ನನ್ನ ಮಕ್ಳ ಮೇಲೆ ಕಣ್ಣು ಹಾಕ್ದು. ಒಬ್ಬೊಮ್ಮೊಂದು ತಲೆಗಳಿರಲ್ಲ. ಅಯ್ಯ, ಸುಮ್ಮನೆ ಎಗುರ್ತದ ಅಲ್ಲಿಂದ, ಅದು ಕಚ್ತದೆ. ಸಣ್ಣ ಬಾಮ್ಮ, ಅದು ಎತ್ಕೊಂಡು ಮೂರ್ ಜನ ಗೆಸ್ಟ್ಗಳನ್ನ ಇದ್ ಮಾಡು. ಫೋನ್ ಹಿಡ್ಕೊಂಡು ಕೂತಿದ್ದೆ ನೀನು.
ತೋರ್ಸು ಸಣ್ಣ.
ಅದೇ ಒಂದ್ ಸ್ವಲ್ಪ ಕೆಲಸದಲ್ಲಿ ಇದ್ದೆ, ಅದಕ್ಕೋಸ್ಕರ. ಮಮ್ಮಿ ತೋರಿಸ್ತಾರಂತೆ, ಎತ್ಕೊಂಡ್ ಬರ್ತಾರಂತೆ.
ಮಮ್ಮಿ ಅಲ್ಲಿ, ಮಮ್ಮಿ ಇಲ್ಲಿ, ಮಮ್ಮಿ.
ಆ?
ಕಣ್ಬಿಟ್ಟೈತಲ್ಲ.
ಒಂದೇ ಕಣ್, ಇಷ್ಟೇ ಇಷ್ಟೇ ಬಿಟ್ಟಿದೆ.
ಅಮ್ಮ, ಬನ್ನಿ ಅಮ್ಮ, ಮರಿ ಎತ್ಕೊಡಿ. ಆರೋಗ್ಯ ಭಯ ಬೀಳ್ತಾ ಇದ್ದಾನೆ.
ಹೌದಾ?
ಅಯ್ಯೋ, ಆಂಟಿ, ಅದ್ರ ಅಮ್ಮ ಬೇರೆ ಐತೆ, ಕಚ್ಬಿಡ್ತದ ಆಮೇಲೆ.
ಗೈಸ್, ಅದ್ರ ಅಮ್ಮ ಇದೆ, ಆದ್ರೂ ಎತ್ಕೊಡ್ತಾರೆ. ಅಮ್ಮನಿಗೆ ಏನು ಮಾಡಲ್ಲ. ಅವ್ರ ನಾಯಿಗಳು ಅವ್ರಿಗೆ ಏನು ಮಾಡಲ್ಲಲ್ವಾ? ಸೊ ಅದಕ್ಕೆ ನೋಡೋಣ. ಆರೋಗ್ಯ ಕೈ ಹಾಕ್ಬಿಟ್ಟಿಯೋ ಎಲ್ಲ. ಇವಾಗ ತಾನೇ ಹಾಲು ಕುಡ್ದು ಮಲಗಿದೆ ಗಾಯ್ಸ್. ನನಗಂತೂ ತುಂಬ ಖುಷಿ ಆಯಿತು. ನನಗೆ ಮರಿಗಳಂದ್ರೆ ತುಂಬ ಇಷ್ಟ. ನೋಡಿ, ವೈಟು ಮರಿ, ವೈಟು ಮರಿ, ಇನ್ನು ಕಣ್ಣೇ ಬಿಟ್ಟಿಲ್ಲ ಪಾಪ ಅದು. ಕಣ್ ಬರೋಕ್ಕೂ ಮುಂಚೆ ಮುಟ್ಬಾರ್ದು ಅಂತಾರೆ, ಹೇಳಿದ್ರೆ ಕೇಳಲ್ಲ ಇವನು, ತಗೊಂಬಂದ್ಬಿಡ್ತಾನೆ. ಗೈಸ್, ಇದು ವೈಟು, ಪೂರ್ತಿ ವೈಟು, ಎಲ್ಲೂ ಬ್ಲ್ಯಾಕ್ ಇಲ್ಲ ಮಗ. ವೈಟು ಪಿಂಕ್ ಮೂಗು.
ಮಗ, ಪಿಂಕ್.
ಈ ಬಾರ್ಬಿ ನೋಡಿ ಗೈಸ್, ಕಚ್ಚಕ್ ಬರೋದು ಏನೋ ತಿಂಡಿ ಅನ್ಕೊಂಡು. ಕೊಡಿ ಇಲ್ಲಿ ಅಮ್ಮ.
ಬಾರ್ಬಿ.
ಗೈಸ್, ಇದಕ್ ನೋಡಿ ಗೈಸ್, ಕಣ್ಬಿಟ್ಟಿದೆ. ಹಾ, ಬಾ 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 ಬಾ, ಹಿಡ್ಕೊವ ಹಿಡ್ಕೊವ.
ತೋರಿಸ್ತೀನಿ ನೋಡಿ ಗೈಸ್, ಒಂದು ನಾಯಿ ಮರಿ ನಂಗೆ ಇಟ್ಕೊಂಡಿದ್ದಾರೆ ಅಂತ.
ಗೈಸ್, ಇದು ಬಿಟ್ಟಿದೆ ಆಲ್ರೆಡಿ ಕಣ್ಣು.
ಇದು ಅಣ್ಣ ತಮ್ಮಂದಿರು.
ತೋರ್ಸೋಣ.
ಅದಕ್ಕೆ ಕರಿತಾ ಇರೋದು ಅದು.
ಆದ್ರೆ ಕಿವಿ ಹತ್ರ ಮಾತ್ರ ಬ್ಲಾಕ್ ಇದೆ ನೋಡಿ ಇಲ್ಲಿ ಸ್ವಲ್ಪ.
ಕಿವಿ ಹತ್ರ ಮಾತ್ರ ಬ್ಲ್ಯಾಕು, ಕಿವಿ ಕೆಳಗಡೆ ಇಲ್ಲೊಂದು ಬ್ಲ್ಯಾಕು, ಇಲ್ಲೊಂದು ಬ್ಲ್ಯಾಕು ಅಷ್ಟೇ.
ಮಚ್ಚೆ ಚೆನ್ನಾಗಿರ್ತದೆ.
ಇದು ನೋಡಿ, ಕಣ್ಣೇ ಬಿಟ್ಟಿಲ್ಲ.
ಅದೇನ್ ಉಳ್ತಾ ಇದೆಯಾ?
ಇದು ತೀಟೆ ಇದೆ, ಇದು ಸ್ವಲ್ಪ ಬಿಟ್ಟಿದೆ.
ಇದು ತೀಟ ಐತೆ ಅಣ್ಣ, ಇದು ಹೆವಿ ತೀಟ ಐತೆ.
ಗೈಸ್, ಫಸ್ಟ್, ಸೆಕೆಂಡ್, ಥರ್ಡ್. ಇವನೇ ಚಿಕ್ಕವನ್ ಎಲ್ಲರಿಗಿನ, ಇನ್ನೂ ಕಣ್ಣೇ ಬಿಟ್ಟಿಲ್ಲ.
ಹ್ಞೂ ಅಲ್ವಾ?
ಇವೆರಡು ಕಣ್ ಬಿಟ್ಟಿದೆ ಲೈಟ್ ಆಗಿ, ಅದ್ ಬಿಟ್ಟಿಲ್ಲ ಇನ್ನ.
ಹೆಂಗ್ ಇಟ್ಕೊಂಡಿದ್ದಾರೆ ನೋಡಿ.
ಮೂರೇ ಮೂರು ಹಾಕೈತಲ್ಲ.
ಏ ಇಲ್ಲ, ಏಳು ಹಾಕಿತ್ತಂತೆ
ಹೇಳಿತ್ತಂತೆ.
ಓಡೋಗ್ಬಿಡ್ತಾ?
ಓ, ಎಲ್ಲಿಗೆ ಓಡೋಗುತ್ತೆ?
ಗಾಯ್ಸ್. ಏಳಿತ್ತು ಗಾಯ್ಸ್ ಪಾಪ. ಇವಾಗ ಆಲ್ರೆಡಿ
ಹೊಟ್ಟೆ ಹಸಿದ್ ಬಂದಿರುತ್ತೆ.
ಎರಡು ಸತ್ತಿತ್ತು.
ಒಂದ್ ನಾಲ್ಕು ಸತ್ತೋಗಿದೆ, ಎರಡು ಸತ್ತಿದೆ,
ಎರಡು ಮೂರು
ಆಯ್ತಾ?
ಇನ್ನೊಂದು ಯಾವ್ದೋ ಎರಡು ಎತ್ಕೊಂಡ್ಬಿಟ್ಟದೆ.
ಎರಡು
ಆಂಟಿ ತಗೊಳ್ಳಿ ಆಂಟಿ.
ಏ, ಕೆಳಗ್ ಬಿಡ್ಬೇಡಿ ಅಣ್ಣ. ಬಾರ್ಬಿ.
ಅದ್ರ ಅಮ್ಮನ್ ಕರೀತು, ಅಮ್ಮನಿಗೆ ಪಾಪ ಗಾಬರಿ ಆಯ್ತು.
ಏ ಮೊನೋ.
ನಾನು ನೋಡಿ ಎರಡು ಹಿಡ್ಕೊಂಡಿದ್ದೀನಿ.
ಹೆಂಗಿದೆ ನೋಡಿ, ನೀವ್ ಹೆಂಗ್ ಹಿಡ್ಕೊಂಡಿದ್ದೀರಾ?
ಏನಿಲ್ಲ.
ನೋಡಿ ಗಾಯ್ಸ್.
ಎಷ್ಟು ಚೆನ್ನಾಗಿದೆ ಗಾಯ್ಸ್, ಸ್ಮೂತ್ ಆಗಿದೆ.
ಬಾಬೆ ಅಲ್ವಾ ಅದಕ್ಕೆ.
ಗೈಸ್, ಆವರಣಿ ಈ ಸೈಡ್ ಹೋಗ್ತಾ ಇದೆ ನೋಡಿ, ಇಲ್ಲಿದೆ ಪರ್ಕೆ ಹತ್ರ. ಅದು ಮರಿ ಹತ್ರ ಇದ್ರೆ ತೊಂದರೆ ಮಾಡ ಅಮ್ಮ, ಟಚ್ ಮಾಡಬಾರ್ದಮ್ಮ. ಸಾಕ್ಬಿಡಿ, ಬಿಟ್ಟೋಯ್ತು.
ಗೂಡು.
ಅವ್ರಿಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಸೇಫ್ಟಿ ಮಾಡಿದ್ವಿ ಗೈಸ್. ಇವಾಗ ಆರಾಮಾಗಿದ್ದಾರೆ. ಒಂದು ಅಮ್ಮ ಹಳೆ ಸೀರೆ ಕೊಟ್ಟಿದ್ದಾರೆ ಹೊಚ್ಕೊಳಕ್ಕೆ ಬೆಡ್ಶೀಟ್ ಆಗಿ.
ಬನ್ನಿ, ಇವಾಗ ತೋರಿಸ್ತೀನಿ ನಿಮ್ಗೆ.
ಬೆಡ್ಶೀಟ್ ಹಾಕ್ಬೇಕಾದ್ರೆ
ಮೋನು, ಇವಾಗ ತೋರಿಸ್ತೀನಿ. ಇಲ್ಲೊಂದು ಬ್ಲ್ಯಾಕ್ ಐತೆ ನೋಡಿ, ಇದು ಇದೆ ಇಲ್ಲಿ. ಇದು ಬಿಟ್ರೆ ಇಲ್ಲಿ ನೋಡಿ ಬಾಲ.
ಗೈಸ್, ಗುಂಡ್ ಗುಂಡೋಗಿದ್ದಾರೆ ಗೈಸ್, ಚೆನ್ನಾಗಿದ್ದಾರೆ. ಇನ್ನೊಂದ್ ಸ್ವಲ್ಪ ಆದ್ರೆ ದೊಡ್ಡವರಾಗ್ತಾರೆ.
ಹೋಗ್ ಬರೋ ಅಷ್ಟರಲ್ಲಿ ಮತ್ತೆ next
ನಿಮಗ್ ತೋರ್ಸಕ್ಕೆ ಅಂತ ತೆಗೆದ್ವಿ ಅಷ್ಟೇ. ಇವಾಗ ಮತ್ತೆ ಒಳಗಡೆ ಇಟ್ಬಿಡ್ತೀವಿ. ದೊಡ್ಡವರಾದ್ಮೇಲೆ ಇವರಿಗೆಲ್ಲ ನಾಮಕರಣ ಮಾಡ್ತೀವಿ ದೊಡ್ಡವರಾದ್ಮೇಲೆ.
ದೊಡ್ಡವರಾಗುತ್ತಲ್ಲ.
ಝೂಝು, ಮಿಕ್ಕಿ,
ಬಾರ್ಬಿ ಆಯ್ತು.
ಏನೇನೋ ಹೆಸರು ಇಡ್ತಾ ಇದ್ರ.
ಝೂಝು, ಮಿಕ್ಕಿ.
ಕನ್ನಡದ ಹೆಸರಿಡಿ. ಇದ್ಯಾವ್ದು ಇದು? ಮೆಕ್ಕಿ ನೆಕ್ಕಿ.
ಗುಂಡ.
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 ಗುಂಡ, ಗಂಡ.
ಗುಂಡ.
ಪಿಂಡ.
ಪಿಂಕಿ.
ಮಂಕಿ.
ಅಮ್ಮ, ನೀವೊಂದ್ ಹೆಸರು ಹೇಳಿ ಅಮ್ಮ.
ಗುಂಡ ಗುಂಡ ಗುಂಡಿ ಪಿಂಡ.
ಏ ಪಾಪ, ಆ ತರ ಎಲ್ಲ ಬೇಡ.
ಏ, ಬಿದೋಗುತ್ತ.
ನಾನು ಅದಕ್ಕೆ ಗೂಗಲ್ ಅಲ್ಲಿ ನೋಡಿ ನಾಮಕರಣ ಮಾಡ್ತೀನಿ. ಇದಕ್ಕೆ ಏನಂತ ಹೆಸರಿಡೋಣ ಅಮ್ಮ ಧನ್ಯ?
ಇದು ಹೆಣ್ಣ.
ಓ, ಹೆಣ್ಣಂತ ನೋಡಿ ಇಡದ ನೀವು? ಚುಟ್ಕಿ ಅಂತೆ ಹೆಣ್ಣು. ಚೆನ್ನಾಗಿದೆ ಅಲ್ವಾ?
ಚೋಟಾ ಭೀಮ, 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 ಚೋಟಾ ಭೀಮ.
ಚುಟ್ಕಿ, ಇಂದುಮತಿ, ರಾಜು.
ಮಿಂಟಿನಾ?
ಮಿಂಟು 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 ಅಂಡ್ ಚುಟ್ಕಿ.
ಇಬ್ರು ಹೆಣ್ಣು ಒಂದ್ ಗಂಡಲ್ವಾ? ಚುಟ್ಕಿ, ರಾಜು.
ಎರಡು ಹೆಣ್ಣು ಒಂದು ಗಂಡು.
ಎರಡು ಹೆಣ್ಣು ಒಂದು ಗಂಡು.
ಎರಡು ಹೆಣ್ಣು ಒಂದು ಗಂಡು.
ಇಂದುಮತಿ, ಚುಟ್ಕಿ.
ಚುಟ್ಕಿ, ರಾಜು, ಜಗ್ಗು.
ಹಾ.
ಚುಟ್ಕಿ.
ರಾಜು, ಜಗ್ಗು. ಏ, ಚುಟ್ಕಿ ಡೋಲು ಬೋಲು.
ಹಾ, ಚುಟ್ಕಿ ಡೋಲು.
ಏ, ಹುಡುಗಿ ಇರೋದಲ್ಲಿ ಎರಡು ಹುಡುಗಿನ.
ಚುಟ್ಕಿ ಒಂದು.
ಎರಡು ಹುಡುಗಿ.
ಏ, ಒಂದು ಹುಡುಗಿ ತಾನೆ ಮಮ್ಮಿ?
ಒಂದು ಹುಡುಗಿ.
ಹಾ.
ಹೌದಾ?
ಡೋಲು ಬೋಲು ಚುಟ್ಕಿ.
ಚುಟ್ಕಿ ಡೋಲು ಬೋಲು ಸೂಪರ್ ಇದು.
ಚುಟ್ಕಿ ಡೋಲು ಬೋಲು ಯಾಕೆ? ಖಾಲಿಯ ಡೋಲು ಬೋಲು ಇಟ್ಬಿಡ್ರಿ.
ಅಮ್ಮ.
ಖಾಲಿ ಆದ್ರು.
ಅಮ್ಮ, ಇದನ್ನು ಗೂಡೆಲ್ಲ ಹಾಕಿ ಹಾಕಿ.
ಗೈಸ್, ನೋಡಿದ್ರ ನಮ್ಮ ಗೆಸ್ಟ್ಗಳು ಇವಾಗ ಮತ್ತೆ ಒಳಗಡೆ ಹೋಗ್ತಾರೆ ಈಗ.
ಇದು ಕಣ್ಬಿಟ್ಟಿದೆ.
ಸಾಕು ಸಾಕು, ಇಬ್ರು ಬಿಟ್ಟಿದ್ದಾರೆ. ನಡೀರಿ, ಕರ್ಕೊಂಡೋಗಿ ಅಮ್ಮ.
ತೋಡ ತೋಡ ಕಂಡು.
ಕೊಡ್ಲಾ?
ಯಾವ್ದು ಇದ್ ಮಾಡೋದ್ರೆ ಗೊತ್ತಾಗಲ್ಲ ನೆಟ್ವರ್ಕ್.
ಇಟ್ಕೊಳ್ಳಿ ಫಸ್ಟ್ ಒಂದು.
ಅಲ್ಲಿ
ಗೈಸ್ ನೋಡಿ, ಇಲ್ಲೇ ನಿದ್ದೆ ಮಾಡ್ತಿದ್ದೆ. ಅಯ್ಯೋ, ಎಷ್ಟು ಕ್ಯೂಟ್ ಅಂದ್ರೆ. ನನಗೆ ನಾಯಿ ಮರಿಗಳಂದ್ರೆ ತುಂಬಾ ಇಷ್ಟ ಗೈಸ್. ನೋಡಿ, ಕಣ್ಬಿಟ್ಟಿದ್ದಾನೆ, ಸ್ವಲ್ಪ ಲೈಟಾಗಿ ಕಣ್ಬಿಟ್ಟಿದೆ.
ನೆಕ್ಸ್ಟು ನಾವು ಮನೆಗೆ ಬರೋಷ್ಟರಲ್ಲಿ ಪೂರ್ತಿ ಕಂಡ್ಬಿಟ್ಟಿರ್ತಾರಲ್ವಾ?
ಅವು ಕ್ಯೂಟ್ ಇರುತ್ತೆ, ಸ್ವಲ್ಪ ದೊಡ್ಡ ಆಗ್ಬೇಕಲ್ವಾ, ಚೆನ್ನಾಗಿ ಓಡ್ಕೊಂಡ್ ಬರ್ತಾ ಇರುತ್ತೆ.
ಗೈಸ್, ಈಗ ತಾನೇ ಬಂದ್ವಿ. ಸೊ ಫಸ್ಟ್ ವ್ಲಾಗ್ ಇದು ನಮ್ಮ ಮನೆದು. ಸೊ ನೋಡಿದ್ರಲ್ವಾ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ. ಬ್ಯಾಂಗ್ಳೂರಿಂದ ಇಲ್ಲಿ ಗೇಮ್ ಆಡೋಕೆ ಗೇಮ್ ತಂದಿದ್ದೀನಿ ಗೈಸ್. ಏನಕ್ಕಂದ್ರೆ ಮಳೆ ಬಂದಾಗ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ, ಬೇಜಾರಾದರೆ ಗೇಮ್ ಆಡೋಣ ಅಂತ ಗೇಮ್ ತೊಗೊಂಡು ಬಂದಿದ್ದೀನಿ. ಸೊ ಇನ್ನೂ ಸಣ್ಣವರಪ್ಪ ಬಂದಿಲ್ಲ, ವರ್ಕಿಗೆ ಹೋಗಿದ್ದಾರೆ, ವರ್ಕಿಂದ ಬರ್ತಾರೆ. ಸಣ್ಣ ನಾಳೆ ಕಾಲೇಜಿಗೆ ಹೋಗ್ಬೇಕಿದೆ, ಸೊ ಕಾಲೇಜಿಗೆ ಹೋಗ್ತಾರೆ ಅವರು.
ನಾಳೆ ಅಲ್ಲ, ಏ.
ನಾಳೆ ಅಲ್ಲ, ನಾಳೆಗಲ್ಲ. ಗೈಸ್, ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ, ಅದ್ರ ಮಂಡೇ ಕಾಲೇಜಿಗೆ ಹೋಗ್ತಾರೆ. ಹೋಗಿ ಅವ್ರ ಸರ್ಟಿಫಿಕೇಟ್ ಇದೆ, ಸ್ವಲ್ಪ ವರ್ಕ್ನ ಮುಗಿಸ್ಕೊಂಡು ಬರ್ತಿದ್ದಾರೆ. ನಮ್ಮ ಧನ್ಯ ಅವರು ನೀರು ಕುಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಲೈಫ್ನ.
ಫುಲ್ ಎಂಜಾಯ್. ನೀರು ಕುಡ್ಕೊಂಡು ಹಿಂಗೆ ಎಂಜಾಯ್ ಮಾಡಕ್ಕೆ ಆಗುತ್ತೆ?
ಕುಡಿ ಹೇಳ್ತೀನಿ ಗೈಸ್, ಆದಷ್ಟು ಅವಾಗ ಅವಾಗ ನೀರು ಕುಡಿತಾರೆ, ದಪ್ಪ ಆಗಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಕೊಲೆಸ್ಟ್ರಾಲ್ಗಳೆಲ್ಲ
ಅಯ್ಯೋ ಪಪ್ಪ ಕಾಲ್ ಮಾಡಿದೆ
ಸ್ಕಿನ್ನಿಗೆ ಒಳ್ಳೇದು.
ತೆಗೆದು ಬಿಸಾಕುತ್ತೆ.
ಮಾಡಿಲ್ವಾ?
ಸೊ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಮತ್ತು ಫುಲ್ ಹೊಟ್ಟೆ ಕ್ಲೀನ್ ಆಗುತ್ತೆ.
ಮಾಡಿ ಫೋನು ಮಾಡು.
ನೀರು ಕುಡಿತಾ ಇರಿ ಯಾವಾಗ ಅವಾಗ.
ಇವಾಗಲ್ಲ, 1:45ಕ್ಕೆ.
ಅಮ್ಮ, ಹೋದ್ಸಲಿ ನಾವು ಏಡಿ ಹಿಡಿಯೋಕೆ ಹೋಗಿದ್ವಲ್ಲ, ಎಲ್ಲರೂ ವ್ಲಾಗ್ ಇಷ್ಟ ಆಯಿತು, ಚೆನ್ನಾಗಿತ್ತು, ಮತ್ತೆ ಏಡಿ ಹಿಡಿಯೋಕೆ ಹೋಗಿ ಚೆನ್ನಾಗೈತೆ ಅಂತ ಇದ್ರು.
ಓ ಹಾ ಹಾ
ಅದಕ್ಕೆ ಏಡಿ ಹಿಡಿಯೋಕೆ ಮತ್ತೆ ಹೋಗೋಣ.
ನೀರು
ಧನ್ಯ, ಹೋಗೋಣ.
ಏಡಿ ಸಿಗ್ಬೋದಾ ಅಲ್ಲ ಮೀನು ಸಿಗ್ಬೋದಾ ಅಂತ ನಂಗೆ ಡೌಟ್. ಅಷ್ಟು ನೀರಿದೆ.
ಬನ್ನಿ ತಗೊಂಡು ಹೋಗೋಣ.
ಜಾಸ್ತಿ ನೀರಿದೆಯಾ?
ಹಾ, ನನ್ನನ್ನು ಎಳ್ಕೊಂಡ್ ಬಿಡುತ್ತೆ ಅಷ್ಟು.
ನೀವೇ ಯಾವಾಗ ಹೋಗಿ ನೀರು ನೋಡಿದ್ವಿ?
ಮೊನ್ನೆ ಒಂದ್ಸಲ ಹೋಗಿದ್ದೆ ಅಂತ ಹೇಳ್ದೆ ಅಲ್ವಾ?
ಅದೇ ಸೌಂಡು ಬೇರೆ ಬರ್ತಿದೆಲ್ಲ ಜೋರಾಗಿ.
ಹಾ,
ಗೈಸ್, ತುಂಬ ಜೋರು ಸೌಂಡ್ ಬರ್ತಿದೆ. ಅಮ್ಮ, ನೀವು ಮಿಸ್ ಮಾಡ್ಕೊಂಡ್ರ ನಮ್ಮನ್ನ?
ಹೌದು.
ಯಾವಾಗ?
ದೊಡ್ಡ ಮಗಳನ್ನ
ಮಗ, ವಿಡಿಯೋ ಮಾಡೋಣ,
ಮೊನ್ನೆ ಮಿಸ್ ಮಾಡ್ಕೊಂಡ್ರಂತವ ನೀವು ಅಮ್ಮ.
ಆ ಫೇಸಲ್ಲಿ ಕಾಣ್ತದ ಮಿಸ್ ಮಾಡ್ಕೊಂಡಿದ್ದೀನಂತ.
ಅದೊಂದು ವಿಡಿಯೋ ಮಾಡೋಣ ಅಲ್ಲಿ.
ಗೈಸ್ ನೋಡಿ ಗೈಸ್, ಏನೋ ವಿಡಿಯೋ ಮಾಡೋಣ ಅಂತ ಹೇಳ್ತಾವನೆ ಆರೋಗ್ಯ ಏನೋ.
ಚಂದ್ರ ಚಕೋರಿ ಅದು ಮಾಡೋಣ ಅಲ್ಲಿ, ವಿಡಿಯೋ ಚೆನ್ನಾಗಿ ಸಕಾಲಾಗಿರುತ್ತೆ
ಹಾ, ಕುಹು ಕುಹು. ಎಲ್ಲಿ?
ಅಲ್ಲೇ.
ತೋಡಲ್ಲಿ ನೀರಲ್ಲ? ಹ್ಞೂ, ಮಾಡ್ಬೋದು, ಚೆನ್ನಾಗಿರುತ್ತೆ.
ಗಂಗೆಯ ಕೇಳು, ಗಾಳಿಯ ಕೇಳು, ನನ್ನ ಮನಸ್ಸಿಡುವೆ.
ಗೈಸ್, ರೀಲ್ಸ್ ಮಾಡ್ತಾರಂತೆ. ನಮ್ಮ ಧನ್ಯ ಅಂತೂ ಫುಲ್ಲು ಹಾಡು ಹೇಳ್ಕೊಂಡು ಹಾಡಲಿ. ಧನ್ಯ ಅವರು ದಪ್ಪ ಕಾಣಿಸ್ತಾ ಇದ್ದಾರ ಗೈಸ್ ನಿಮಗೆ? ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ದಪ್ಪ ಇದ್ದಾರೆ ಅಂತ.
ಅಯ್ಯಯ್ಯೋ, ಬೆಂಗಳೂರಿಗೆ ಹೋದ ನಂತರ ದಪ್ಪ ಆದದ್ದು. ದಪ್ಪ ಆಗಿದ್ದೀನಿ, ಚೆಕ್ ಮಾಡಿದೆ, ವೆಯ್ಟ್ ಚೆಕ್ ಮಾಡಿದೆ.
ಬೆಂಗಳೂರಿಗೆ ಹೋದ ನಂತರ ದಪ್ಪ ಆಗಿದ್ದಾರೆ, ಮತ್ತೆ ಸ್ವಲ್ಪ ಲೈಟ್ ಆಗಿ ಕರ್ರಗಾಗಿದ್ದಾರೆ.
ಇವರೊಟ್ಟಿಗೆ ರೀಲ್ಸ್ ಮಾಡೋಕೆ ಹೋದ್ರೆ ಕರ್ರಗೆ ಆಗ್ತೀವಿ ನಾವು,
ಅದೇ.
ಹಾ, ನಮ್ ಜೊತೆ ರೀಲ್ಸ್ ಮಾಡಕ್ ಹೋದ್ರೆ ನೋಡಿ ಗೈಸ್ ಹೆಂಗೆ ಹೇಳಿದ್ರು.
ಕರ್ರಗೆ ಆಗ್ತೀವಿ. ಇವಾಗ್ಲೇ ಏನಾದ್ರೂ ಹಚ್ಕೊಳ್ತೀನಿ ಫೇಸ್ಗೆ.
ಅಲ್ಲ ಮುನು, ಅಲ್ಲಿ ನೋಡಿ, ಫಸ್ಟಿಂದ
ಫೇಸ್ ಈಗಾಗ್ಲೇ
ನೋಡ್ರು
ವಿಸಿಲಲ್ಲಿ ಸಾಂಗು
ಸಾಂಗ್ ಸಖತ್ತಾಗಾಡಿದ್ರು ಚಂದ್ರ
ಚಂದ್ರ ಚಕೋರಿ
ಏ ಏ,
ಚಕೋರಿದು.
ಹೊಸ್ತಿದ್ದ ಹಾಡು
ಬೇಡ ಬೇಡ, ಆಗಲ್ಲ, ಚೆನ್ನಾಗಿರಲ್ಲ.
ಆಡಿ ಆಡಿ, ಏ ಆಡಿ, ಒಮ್ಮೆ ಆಡಿ, ಏ ಒಮ್ಮೆ ಆಡಿ, ಏನಾಗಲ್ಲ ಆಡಿ.
ಹಾಡು ಹಾಡು ಚೆನ್ನಾಗಿದೆ ಚೆನ್ನಾಗಿದೆ ಹಾಡು.
ಹಾಡು.
ಹಾ.
ಹಾ.
ನಿಮಗ್ ಬರಲ್ವಾ ಅಮ್ಮ? ಆ ಥರ ಬರಲ್ವಾ?
ವಿಸಿಲಲ್ಲಿ ಬರಲ್ಲ.
ನೀವು ಹಾಡು ಹೇಳ್ತೀರ ತಾನೆ?
ಹಾಡಲ್ಲಿ ಬರಲ್ಲ.
ಅವ್ನು ವಿಸಿಲಲ್ಲಿ ಮ್ಯೂಸಿಕ್ ಬರ್ಸ್ತಾ ಇರ್ತಾನೆ, ನೀವು ಹಾಡು ಹೇಳ್ರಿ. ಫಸ್ಟಿಂದ ಹಾಡು ಮಗ. ಲೋ ಮಗ, ಫಸ್ಟಿಂದ ಹಾಡು, ಅಮ್ಮ ಆಡ್ತಾರೆ.
ಹಾ, ಆಯ್ತು, ಮಾಡಿ. ಮ್ಯೂಸಿಕ್ ಬರ್ತೀನಿ ನಾನು.
ಹಾ.
ಸಾವಿರ ಜನ್ಮ ಇಲ್ಲಿಂದ ಹೇಳಿ.
ಹೇಳಿ ಅಮ್ಮ.
ಅದು ಬೇಡ, ಫಸ್ಟಿಂದ ಆಡ್ಬೋದು.
ಹಾ, ಹೇಳಿ. ಕೂ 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 ಹೇಳಿ.
ಕೂಗು ಕೂಗು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆಯೇ.
ಇವ್ನು ಅಲ್ಲಿ ಮಿಡಲಲ್ಲಿ ಗ್ಯಾಪ್ ಐತಲ್ಲ, ಅದರಿಂದಾನೇ ವಿಸಿಲ್ ಹೊಡಿತಾವ ನಾನು.
ಓ.
ಪ್ರೀತಿ ಏನು?
ಅವ್ನ್ ಅಲ್ಲೂ ಮಿಡಲಲ್ಲಿ ಗ್ಯಾಪ್ ಐತೆ ಗೊತ್ತಾ?
ಹೌದಾ?
ಅದರಿಂದಾನೇ ಅವ್ನು ವಿಸಿಲ್ ಹೊಡಿಯೋದು. ಓ, ಆಡಿ ಅಮ್ಮ.
ಸ್ಟಾರ್ಟ್ ಮಾಡಿದ್ವಿ ಮುಖ ಕಚ್ಚೋಕೆ.
ಓ, ಇವ್ರ ಅಕ್ಕ ಸ್ಟಾರ್ಟ್ ಮಾಡಿದ್ರು ಗಾಯ್ಸ್. ಮುಖ ಕಚ್ಚಿ ಫುಲ್ಲು ಬೆಳ್ಳಗಾಗ್ಬಿಡ್ತಾರೆ ಈಗ.
ಫಸ್ಟ್ ಫಸ್ಟ್ ನಿಮ್ಗೆ ಹಚ್ಚಲಾ?
ಹಂಗೆ ಹೇಳ್ದೆ ಅಂತ ನನಗೆ ಹಚ್ಚಲ ಅಂತ ಹೇಳ್ತಾ ಇದಾರೆ. ಬೇಡಮ್ಮ, ನೀನ್ ಹಚ್ಕೊಂಡು ವೈಟ್ಗಾಗು.
ಯಾಕಂದ್ರೆ ಮೊನ್ನೆ ಹೇಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ.
ಬಟ್ ಇವಾಗ ಹಚ್ಚಿಲ್ವಲ್ಲ ನೀವು. ಅಮ್ಮ, ಹಾಡಿ ಹೇಳಿ ಅಮ್ಮ, ನೀವು ಸ್ಟಾರ್ಟ್ ಮಾಡಿ.
ಅವರು ಮೇಲ್ ವಾಯ್ಸ್ ಅಲ್ಲಿ.
ಜೋರಾಗಿ ಆಡ್ಬೇಕು.
ಯಾವ್ದು?
ಕುಹು ಕುಹು ಕೋಗಿಲ್ಲ, ಅವ್ನು ಆಡ್ತಾನೀಗ. ಹಾ, ಸ್ಟಾರ್ಟ್ ಮಾಡೋ.
ಯಾವ್ದು? ಅದನ್ನೇ ಕಂಟಿನ್ಯೂ ಮಾಡ್ಬೇಕಾ?
ಹಾ.
ಬೇರೆ ನಿಮ್ಗೆ ಗೊತ್ತಿರೋ ಇಷ್ಟವಾಗಿರೋ ಸಾಂಗ್ ಹೇಳಿ ಹೋಗಿ.
ಪ್ರೀತಿ ಬಂತು.
ಅದಕ್ಕೀಗ ಅದರಿಂದ ಹೊಸ ರಾಗ ಕೇಳಿದೆ ಏನಂತೀಯ?
ಯಾಕೆ, ಏನಾಯ್ತು?
ಮ್ಯೂಸಿಕ್.
ಮ್ಯೂಸಿಕ್ ಆಗಿದೆ.
Side side music.
ಏನಕ್ಕಮ್ಮ, ಮ್ಯೂಸಿಕ್ ಇಷ್ಟ ಆಗಿಲ್ವಾ?
ಇಷ್ಟ ಆಗಿದೆ. ಅವನು ಚೆನ್ನಾಗಿ ಮ್ಯೂಸಿಕ್ ಬಾರಿಸ್ದಾನಲ್ವಾ ಬಾಯಲ್ಲಿ.
ಏ ಹೌದ್, ಬನ್ನಿಲ್ಲಿ ನೀವು. ಅಂಬರೀಷ್ ಅವ್ರ ತರ ಇದು, ಏ ಮಾಡ್ಲೇಬೇಕು, ಏ ಮಾಡ್ಲೇಬೇಕು, ಮಾಡ್ಲೇಬೇಕು.
ಏ ಬೇಡ ಬೇಡ.
ಏಯ್, ಮಿಮಿಕ್ರಿ ಸಕ್ಕದಾಗಿ ಮಾಡ್ತಾನ ಗಾಯ್ಸ್ ಆರೋಗ್ಯ.
ಮಿಮಿಕ್ರಿ ನಾನ್ ನಿಮ್ ತಂಗಿ ಆದ್ರೆ ಮಾಡ್ಬೇಕು. ಬನ್ನಿ.
ಹಲೋ, ಹಾ, ಅಯ್ಯೋ ನಿಮಿಷ ಬಂದೆ ಬಂದೆ.
ಏ ನಾಟಕ ಬೇಡ, ಬನ್ನಿ. ಬನ್ನಿಲ್ಲ ಅಣ್ಣ. ಏ ಬನ್ನಿ, ಏನಾಗಲ್ಲ, ಸೂಪರ್ ಆಗಿ ಮಾಡ್ತೀರಾ.
ಪ್ಲೀಸ್ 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 ಪ್ಲೀಸ್, ಬೇಡ ಬೇಡ, ಪ್ಲೀಸ್.
ಒಳಗೋಗಿ ಬೇಡ ಬೇಡ ಸಣ್ಣ ಅಂತಿದ್ದಾರೆ.
ಅಮ್ಮ, ಚಿನ್ನು ನಮ್ಮ ಹಿಂಗೆ ಮಾತಾಡ್ತಾರೆ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮಾಡ್ತೀರಾ ಪಕ್ಕನಾ? ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮಾಡ್ತೀರಾ?
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಎಲ್ಲಾರ ತರ ಮಿಮಿಕ್ರಿ ಮಾಡ್ತಾನೆ ಗಾಯ್ಸ್.
ಮಿಮಿಕ್ರಿ ಮಾಡು. ಹಾ.
ಅಮ್ಮ, ಮುನ್ನು ನಮ್ಮ
ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ ನೆಕ್ಸ್ಟ್ ವ್ಲಾಗ್ಗೆ.
ಅಮ್ಮ, ಮುನ್ನು ಮಮ್ಮಿ ಹೆಂಗ್ ಮಾತಾಡೋದು?
ಬೇಡಪ್ಪ, ಅವ್ರು ಬೈಯೋರು ನಂಗೆ.
ಏ ಇಲ್ಲ ಇಲ್ಲ, ನೀವು ಕುಚ್ಚಿಕ್ಕು ಅಲ್ವಾ ಇಬ್ರು?
ಏ, ನಾನ್ ಮಾತಾಡಿದಾಗೆ ಮಾತಾಡಿದ್ದೆ.
ಹೇಳಿ, ಏನಾಗಲ್ಲ.
ಇಲ್ಲಪ್ಪ, ಭಯ ಆಗುತ್ತೆ ನಂಗೆ.
ಗುಡ್ ಮಾರ್ನಿಂಗ್ ಲಲಿತಾ,
ನಾಷ್ಟ ಮಾಡ್ದ?
ನಾಷ್ಟ ಮಾಡಿದ್ರಾ? ಮಾಡ್ದಾ?
ನೆಕ್ಸ್ಟ್ ಕೆಲ್ಸ.
ಏನ್ ಮಾಡ್ತಿದ್ದೀರ ಅಕ್ಕ ಅಂತಾರೆ. ಅದಕ್ಕೆ ಕೆಲ್ಸ ಅಂತಾರೆ. ಅಮ್ಮ, ನೀವ್ ಹೇಳ್ಬೇಕು, ನಂಗೆ ಬರಲ್ಲ.
ಅಮ್ಮ ಹೇಳ ಬೇಡವಾ ಅಂತ ಡೌಟ್ ಮಾಡ್ತಿದ್ದಾರೆ.
ಆಂಟಿ, ಇವ್ರು ಮಾತಾಡ್ತಾರಲ್ಲ ಅಜ್ಜಿ,
ಯಾರು?
ಅಲ್ಲಿ ಮಾತಾಡಿ.
ದ್ರಾಕ್ಷಿ ಬೇಕಾ?
ಆಂಟಿ.
ಏ, ಹಂಗೆ ಮಾತಾಡ್ತಾರೆ.
ಗಾಯ್ಸ್, ಅಮ್ಮ ನಾವೆಲ್ಲರೂ ಇದ್ದಾಗ ವ್ಲಾಗಲ್ಲಿ ಇದೀವಿ ಅಂತ ಮಾಡ್ತಿಲ್ಲ ಅಷ್ಟೇ. ಎಲ್ಲಾರ್ದು ಮಿಮಿಕ್ರಿ ಮಾಡ್ತಾ ಇರ್ತಾರೆ.
ಹೇಳಿ, ಸಖತ್ತಾಗಿ ಮಾಡ್ತೀರಾ ಅದು ಅದಕ್ಕೆ.
ಆರೋಗ್ಯನೂ ಅಷ್ಟೇ, ಫಿಲಮ್ ಆಕ್ಟರ್ಸ್ ಎಲ್ಲ ಮಾಡ್ತಾ ಇರ್ತಾನೆ.
ಹೌದು, ಎಲ್ಲ ಮಾಡ್ತೇನೆ.
ಆಮೇಲೆ ಮಿಮಿಕ್ರಿ.
ಏ ಅಮ್ಮ, ಡಾಕ್ಟರ್ ರಾಜ್ಕುಮಾರ್ ಮಾಡ್ತಾರೆ. ಅಮ್ಮ ಮಾಡಿ ಅಮ್ಮ.
ಹಾ ಆಂಟಿ, ಮಾಡಿ ಆಂಟಿ, ಡಾಕ್ಟರ್
ಇವಾಗ ಬೇಡ.
ಏಕೆ?
ಏ, ಮತ್ತೆ ಮಿಮಿಕ್ರಿ ವ್ಲಾಗ್ ಮಾಡೋಣ.
ಗಾಯ್ಸ್, ನೆಕ್ಸ್ಟ್ ಮಿಮಿಕ್ರಿ ವ್ಲಾಗ್ ಅಲ್ಲಿ ಎಲ್ಲಾರು ಸಿಗ್ತಾರಂತೆ ಗಾಯ್ಸ್.
ಮತ್ತೆ ಮತ್ತೆ.
ಎಲ್ಲಾರು ಅದ್ರಲ್ಲಿ ಮಿಮಿಕ್ರಿ ಮಾಡ್ತಾರೆ, ನೋಡೋಣ ಎಷ್ಟು ಕಾಮಿಡಿ ಇರುತ್ತೆ ಅಂತ.
ಮೀಟ್ ಮಾಡೋಣ, ಎಲ್ಲರನ್ನು ಮೀಟ್ ಮಾಡೋಣ.
ಬನ್ನಿ, ಓಕೆ
ರಾಜ್ಕುಮಾರ್ ಅವರು ಸಣ್ಣ ಊರಿಗೆ ಬಂದ್ರೆ ಹೆಂಗಿರುತ್ತೆ, ಶಂಕರ್ ನಾಗ್ ಅವರು ಸಣ್ಣ ಊರಿಗೆ ಬಂದ್ರೆ ಹೆಂಗಿರುತ್ತೆ, ಅಂಬರೀಶ್ ಅವರು ಸಣ್ಣ ಊರಿಗೆ ಬಂದ್ರೆ ಹೆಂಗಿರ್ತಾರೆ, ಚೆನ್ನಾಗಿರುತ್ತೆ.
ಅಂತ ಮಾಡ್ತೀಯಾ? ಅವ್ನು ಮಾಡ್ತಾನೆ ನೆಕ್ಸ್ಟ್. ಗಾಯ್ಸ್, ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾರೆ. ನಾವು ನಾಲ್ಕು ಜನ, ನಾಲ್ಕು ಐದು ಜನನು ವೆಯ್ಟ್ ಮಾಡ್ತಾ ಇದೀವಿ.
ಏ, ನಾನ್ ಮಾಡಲ್ಲ ಮಿಮಿಕ್ರಿ.
ಇವರಂತೂ ರೆಡಿ ಆಗ್ತಿದ್ದಾರೆ.
Full ready.
ಅದೇ ನಾನು ಮಿಮಿಕ್ರಿ ಮಾಡಲ್ಲ, ನಂಗೆ ನಿಜ ಮಿಮಿಕ್ರಿ ಬರಲ್ಲ.
ಯಾಕೆ?
ನೀನ್ ನೋಡ್ಬಿಟ್ಟು ನಗ್ತ್ಯಾ.
ನಾ ಹಾಕ್ತೀನಿ.
ಅಲ್ಲ, ನಾವೆಲ್ಲ ಇದು ಅವರೆಲ್ಲ ಇದಲ್ವಾ ಗೊತ್ತಿರೋರು, ಟ್ಯಾಲೆಂಟರ್ಸ್ ಇವರು, ಮಲ್ಟಿ ಟ್ಯಾಲೆಂಟರ್ಸ್ ಇವರಿಬ್ರು.
ನೀವು ಆಡಿಯನ್ಸ್.
ಗಾಯ್ಸ್, ಇವರಿಬ್ರು ಮಿಮಿಕ್ರಿ ಮಾಡ್ತಾರೆ, ನಾವು ನೋಡೋಣ ಹೆಂಗ್ ಮಾಡ್ತಾರೆ ಅಂತ. ಗಾಯ್ಸ್, ಇದು ನಮ್ಮ ಸ್ಟಾರ್ಟಿಂಗ್ ವ್ಲಾಗು. ಅಂದರೆ ನಾವು ಇಲ್ಲಿ ಬಂದಿದ್ದೀವಿ ಅನ್ನೋ ತಿಳಿಸೋದಕ್ಕೋಸ್ಕರ ನಾನು ನಿಮಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ನಾವು ಬಂದಿದ್ದೀವಿ ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಇವಾಗ ಈ ವ್ಲಾಗ್ನ ಎಂಡ್ ಮಾಡಿ ನೆಕ್ಸ್ಟು ಯಾವುದಾದ್ರೂ ಒಂದು ಒಳ್ಳೆ ಕಂಟೆಂಟ್ ವ್ಲಾಗಲ್ಲಿ ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೋಸ್ಕರ ಬರ್ತೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀವಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಈ ವ್ಲಾಗು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ತುಂಬ ದಿನ ಆಯಿತು ವ್ಲಾಗ್ಗಳು ಪೋಸ್ಟ್ ಮಾಡಿ. ಸೊ ಇನ್ನು ಮುಂದೆ ಒಳ್ಳೊಳ್ಳೆ ವ್ಲಾಗ್ಗಳು ಬಿಡೋಣ, ಅದಕ್ಕೆ ಅಂತ ಟೈಮ್ ಕೊಡೋಣ.
ಹಾ, ಬಾಯ್ ಬಾಯ್.
ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.